ನೋಡಿ, ಅಮ್ಮ ಹುಲ್ಲು ಕ ಹುಲ್ಲು ಕಟ್ ಮಾಡ್ತಾ ಇದ್ದಾರೆ. ಅದಷ್ಟು ಉದ್ದೋಗಿದೆ ಮಿಂಟು. ಅದಕ್ಕೆ ಅದು ಸ್ಪೆಷಲ್.
Vitha familyಗೆ ನಿಮಗೆಲ್ಲರಿಗೂ ಸ್ವಾಗತ. ಇವತ್ತು ನಾನು ಒಂದು ರೆಸಿಪಿಯನ್ನು ನಿಮ್ಮ ಜೊತೆಗೆ ಶೇರ್ ಮಾಡ್ತಾ ಇದ್ದೇನೆ. ಇವತ್ತು ನಾನು ಬಸಳೆ ಪುಂಡಿ ಮಾಡ್ತಾ ಇದ್ದೇನೆ. ಈ ಸಲ ನಾವು ಬಸಳೆ ನೆಟ್ಟಿದ್ದೆವು, ಆದರೆ ಬಸಳೆ ಏನು ಚೆನ್ನಾಗಿ ಬರಲಿಲ್ಲ. ಚಪ್ಪರಕ್ಕೆ ಹೋಗುವಾಗಲೇ ಅದಕ್ಕೆ ಹುಳ ಬಿದ್ದಿದೆ, ಅಂದರೆ ಕಪ್ಪು ಕಪ್ಪು ಚುಕ್ಕೆ ಬಿದ್ದಿದೆ. ಹಾಗೆ ಇವತ್ತು ನಾನು ಎಳತಿರುವುದು ಎಲ್ಲ ಬಸಳೆಯನ್ನು ತೆಗೆದು ಒಂದು ಬಸಳೆ ಪುಂಡಿ ಮಾಡೋಣ ಅಂತೇಳಿ ಅದರ ರೆಸಿಪಿಯನ್ನು ನಾನು ನಿಮ್ಮ ಜೊತೆಗೆ ಶೇರ್ ಮಾಡ್ತೇನೆ. ನನ್ನ ವಿಧಾನದಲ್ಲಿ ಹೇಗೆ ನಾನು ಮಾಡ್ತೇನೆ ಅಂತೇಳಿ, ಸಿಂಪಲಾಗಿ ಹೇಗೆ ಮಾಡ್ತೇನೆ ಅಂತೇಳಿ ನಿಮ್ಮ ಜೊತೆಗೆ ಶೇರ್ ಮಾಡ್ತೇನೆ. ಮೊದಲಿಗೆ ಇವಾಗ ನಾನು ಅಕ್ಕಿ ನೆನೆ ಹಾಕಿದ್ದೆ. ಯಾವ ಅಕ್ಕಿ ಅಂತೇಳಿ ನಿಮಗೆ ತೋರಿಸ್ತೇನೆ. ನೋಡಿ, ಇಲ್ಲಿ ರೇಷನ್ ಅಕ್ಕಿ ಮತ್ತು ಕುಚ್ಚಲಕ್ಕಿ ಎರಡನ್ನೂ ನಾನು ಮಿಕ್ಸ್ ಮಾಡಿ ನೆನೆ ಹಾಕಿದ್ದೆ. ಇವಾಗ ಇದು ಚೆನ್ನಾಗಿ ನೆಂದಿದೆ. ಇವಾಗ ನಾನಿದನ್ನು ಗ್ರೈಂಡ್ ಮಾಡ್ತೇನೆ. ನೋಡಿ, ಅಕ್ಕಿಯನ್ನು ಕಡ್ದಾಯಿತು. ಈಗ ನಾನು ಇದಕ್ಕೆ ಉಪ್ಪನ್ನು ಹಾಕ್ತೇನೆ. ಉಪ್ಪನ್ನು ಹಾಕಿ ಆದಮೇಲೆ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿ ಇದನ್ನು ಸ್ವಲ್ಪ ನಾವು ಬಿಸಿ ಮಾಡಬೇಕು. ಇವಾಗ ಹಾಲು ಕರೀಲಿಕ್ಕೆ ಇನ್ನೂ ಕೂಡ ಟೈಮ್ ಇದೆ. ಅಷ್ಟರೊಳಗೆ ಇದನ್ನು ಬಿಸಿ ಮಾಡಿ ಸಣ್ಣ ಸಣ್ಣ ಉಂಡೆ ಎಲ್ಲ ಮಾಡಿ ರೆಡಿ ಮಾಡ್ತೇನೆ. ಆಮೇಲೆ ಇದನ್ನು ಬೇಯಿಸ್ಲಿಕ್ಕೆ ಇಡ್ತೇನೆ. ಇದನ್ನು ಬೇಯಿಸ್ಲಿಕ್ಕೆ ಇಟ್ಟಾದಮೇಲೆ ಇದಕ್ಕೆ ಬೇಕಾದ ಮಸಾಲವನ್ನು ರೆಡಿ ಮಾಡ್ತೇನೆ. ಬಿಸಿ ಮಾಡಿದಾಗ ಈ ಹಿಟ್ಟು ಸ್ವಲ್ಪ ಗಟ್ಟಿ ಆಗ್ತದೆ. ಮತ್ತು ನಮಗೆ ಸಣ್ಣ ಸಣ್ಣ ಉಂಡೆ ಕಟ್ಟಿ ಅದನ್ನು ಬೇಯಿಸಲಿಕ್ಕಿದೆ. ನಮಗೆ ಉಂಡೆ ಕಟ್ಟಲಿಕ್ಕೆ ಆಗುವಷ್ಟು ಇದನ್ನು ಬಿಸಿ ಮಾಡಿದರೆ ಸಾಕು. ನೋಡಿ, ಹಿಟ್ಟು ಬಿಸಿ ಮಾಡಿ ಆಯಿತು. ಈ ಥರ ಬಂತು. ನಮಗೆ ಉಂಡೆ ಕಟ್ಟಲಿಕ್ಕೆ ಬರುವಷ್ಟು ಬಿಸಿ ಮಾಡಿದರೆ ಸಾಕು. ನೋಡಿ, ಇನ್ನು ಇದನ್ನು ಸಣ್ಣ ಸಣ್ಣ ಉಂಡೆಯಾಗಿ ಮಾಡಬೇಕು. ಇವಾಗ ಇದು ಸ್ವಲ್ಪ ತಣ್ಣಗಾಗಲಿ. ಬಿಸಿ ಮಾಡಿಟ್ಟ ಹಿಟ್ಟು ತಣ್ಣಗಾಯಿತು. ಈಗ ನಾನು ಸಣ್ಣ ಸಣ್ಣ ಉಂಡೆ ಮಾಡಿ ಬೇಯಿಸ್ಲಿಕ್ಕೆ ಇಡ್ತೇನೆ. ನೋಡಿ, ಸ್ವಲ್ಪ ಉಂಡೆ ಮಾಡಿ ಆಯಿತು. ಈ ಥರ ಸಣ್ಣದಾಗಿ ಉಂಡೆ ಮಾಡಿದ್ದೇನೆ. ಇವಾಗ ಇದನ್ನು ಬೇಯಿಸ್ಲಿಕ್ಕೆ ಇಡ್ತೇನೆ. ಪಾತ್ರೆಯಲ್ಲಿ ನೀರು ಬಿಸಿಯಾಗಿದೆ. ಇವಾಗ ನಾನು ಸಣ್ಣ ಸಣ್ಣ ಉಂಡೆಯನ್ನು ಇದರಲ್ಲಿ ಹಾಕ್ತೇನೆ. ನೋಡಿ, ಇವಾಗ ನಾನು ಬಸಳೆಯನ್ನು ಕಟ್ ಮಾಡುವಾಗ ಇಲ್ಲಿ ಮನ್ವಿತಾ ಉಂಡೆ ಕಟ್ಟಿ ಫಿನಿಶ್ ಮಾಡಿದ್ಲು. ನೋಡಿ, ಖಾಲಿ ಆಯಿತು. ಇನ್ನು ಇದನ್ನು ಕೂಡ ಬೇಯಿಸಲಿಕ್ಕೆ ಹಾಕಬೇಕು. ನೋಡಿ, ಇಲ್ಲಿ ಬಸಳೆಯನ್ನು ಕಟ್ ಮಾಡಿ ರೆಡಿ ಮಾಡಿ ತೊಗೊಂಡಿದ್ದೇನೆ. ಕುಕ್ಕರಲ್ಲಿ ಹಾಕಿದ್ದೇನೆ. ಇವಾಗ ಇದಕ್ಕೆ ಸ್ವಲ್ಪ ನೀರು ಹಾಗೂ ಉಪ್ಪನ್ನು ಹಾಕಿ ಎರಡು ವಿಸಿಲ್ ತೆಗಿತೇನೆ. ಇವಾಗ ಉಂಡೆ ಕಟ್ಟಿ ಬೇಯಿಸ್ಲಿಕ್ಕೆ ಇಟ್ಟಾಯಿತು. ಹಾಗೆಯೇ ಬಸಳೆಯನ್ನು ಕಟ್ ಮಾಡಿ ಕೂಡ ಬೇಯಿಸ್ಲಿಕ್ಕೆ ಇಟ್ಟಾಯಿತು. ಇನ್ನು ಒಂದು ಕೆಲಸ ಬಾಕಿ ಇದೆ, ಮಸಾಲವನ್ನು ಗ್ರೈಂಡ್ ಮಾಡೋದು. ಈಗ ಬೇಗನೆ ಅದಕ್ಕೆ ಬೇಕಾದ ಮಸಾಲವನ್ನು ತೆಗಿತೇನೆ. ಬಸಳೆ ಪುಂಡಿ ಮಾಡಲಿಕ್ಕೆ ನಾನಿಲ್ಲಿ ಮಧ್ಯಮ ಗಾತ್ರದ ಒಂದು ತೆಂಗಿನಕಾಯಿಯನ್ನು ತುರಿದು ತಗೊಂಡಿದ್ದೇನೆ.
ಏಳು ಒಣಮೆಣಸು ತೊಗೊಂಡಿದ್ದೇನೆ, ಒಂದು ಟೀ ಸ್ಪೂನ್ ಆಗುವಷ್ಟು ಕೊತ್ತಂಬರಿ ಕಾಳು, ಒಂದು ಟೀ ಸ್ಪೂನ್ ಆಗುವಷ್ಟು ಜೀರಿಗೆ, ಐದು ಬೆಳ್ಳುಳ್ಳಿ ಎಸಳು, ಅರ್ಧ ಟೀ ಸ್ಪೂನ್ ಅರಸಿನ. ಇಲ್ಲಿ ಸ್ವಲ್ಪ ನಾನು ಸಾಸಿವೆ ತೊಗೊಂಡಿದ್ದೇನೆ, ಎಲ್ಲ ಸ್ಪ್ರೆಡ್ ಆಗಿದೆ. ಹಾಗೆಯೇ ಸ್ವಲ್ಪ ಹುಣಸೆ ಹಣ್ಣು, ಒಂದು ನೀರುಳ್ಳಿ. ಇಷ್ಟನ್ನು ಇವಾಗ ನಾನು ಗ್ರೈಂಡ್ ಮಾಡ್ತೇನೆ. ಇವಾಗ ನೋಡಿ ಮಸಾಲ ಕೂಡ ಗ್ರೈಂಡ್ ಮಾಡಿ ರೆಡಿ ಆಯಿತು. ಇನ್ನು ನೀರುಳ್ಳಿಯನ್ನು ಕಟ್ ಮಾಡಿ ನೀರುಳ್ಳಿಯನ್ನು ಫ್ರೈ ಮಾಡಿ ಮಸಾಲವನ್ನು ಹಾಕಿ ಕುದಿಸ್ತೇನೆ. ಇವಾಗ ಒಂದಿಲ್ಲಿ ಪಾತ್ರೆ ಇಟ್ಟಿದ್ದೇನೆ. ಇದಕ್ಕೆ ಎರಡು ಟೇಬಲ್ ಸ್ಪೂನ್ ಆಗುವಷ್ಟು ತುಪ್ಪ ಹಾಕ್ತೇನೆ. ತುಪ್ಪ ಇಲ್ಲ ಇದ್ದರೆ ಎಣ್ಣೆ ಕೂಡ ಆಗ್ತದೆ. ನಾನು ತುಪ್ಪ ಇದೆ ಅಂತೇಳಿ ತುಪ್ಪ ಹಾಕ್ತೇನೆ, ತುಂಬ ಪರಿಮಳವಾಗಿ ಬರ್ತದೆ. ಇದಕ್ಕೆ ಒಂದು ನೀರುಳ್ಳಿಯನ್ನು ಹಾಕಿ ಇದನ್ನು ಫ್ರೈ ಮಾಡ್ತೇನೆ. ನೋಡಿ ಇಲ್ಲಿ ಬಸಳೆ ಕೂಡ ಚೆನ್ನಾಗಿ ಬೆಂದಿದೆ, ತುಂಬಾ ಸಾಫ್ಟ್ ಆಗಿದೆ. ನೋಡಿ ಈರುಳ್ಳಿ ಇವಾಗ ಫ್ರೈ ಆಗ್ತಾ ಬಂತು. ಇವಾಗ ನಾನು ಮಸಾಲವನ್ನು ಹಾಕ್ತೇನೆ. ಈಗ ಈ ಮಸಾಲವನ್ನು ನೀರು ಹಾಕಿ ತೆಳು ಮಾಡ್ತೇನೆ. ಈಗ ಈ ಮಸಾಲಕ್ಕೆ ಬೇಯಿಸಿದಂಥ ಬಸಳೆಯನ್ನು ಕೂಡ ಹಾಕ್ತೇನೆ. ಇವಾಗ ಬಸಳೆಯನ್ನು ಹಾಕಿ ಆಯಿತು. ಇವಾಗ ಉಪ್ಪು ಸ್ವಲ್ಪ ಕಡಿಮೆ ಇದೆ, ಸ್ವಲ್ಪ ಉಪ್ಪನ್ನು ಹಾಕ್ತೇನೆ. ಈಗ ಇದಕ್ಕೆ ಚೆನ್ನಾಗಿ ಕುದಿ ಬರಬೇಕು. ಕುದಿ ಬಂದ ಮೇಲೆ ನಾನು ಪುಂಡಿಯನ್ನು ಹಾಕ್ತೇನೆ. ಈಗ ಇಲ್ಲಿ ಮಸಾಲ ನಾನು ಕುದಿಸ್ಲಿಕ್ಕೆ ಇಟ್ಟಿದ್ದೇನೆ, ಅದು ಕುದೀತಾ ಇರಲಿ. ಇವಾಗ ದನ ಮತ್ತು ಕರು ಹೊರಗಡೆ ಇದೆ, ಅದನ್ನು ಇವಾಗ ಹಟ್ಟಿಯಲ್ಲಿ ಕೊಂಡೋಗಿ ಕಟ್ಟಬೇಕು. ಜಾನುವಾರು ಹೊರಗೆ ಹೋದ ಕಾರಣ ಸಾಯಂಕಾಲದ ದನದ ಕೆಲಸ ಇವತ್ತು ನನಗೆ. ಹಾಗೆಯೇ ಹುಲ್ಲು ಕೂಡ ಆಗಬೇಕು, ಹುಲ್ಲು ಕೂಡ ಕಡಿದು ತಂದು ಅದನ್ನು ಕೂಡ ಮಿಷಿನಲ್ಲಿ ಹಾಕಿ ಹುಡಿ ಮಾಡಬೇಕು. ಇವಾಗ ಮೊದಲಿಗೆ ದನವನ್ನು ಒಳಗೆ ಕಟ್ತೇನೆ. ಇವಾಗ ನೋಡಿ ಮಿಂಟು ನೋಡಿ ಓಡಿಕೊಂಡು ಬರೋದು. ಏ ಏ ಏ ಮಿಂಟು ಬಾ ಬಾ ಬಾ, ಏ ಬಾ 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 ಮಿಂಟು ಬಾ. ಬರೇ ಎಲ್ಲಿಗೆ ಎಲ್ಲಿಗೆ ಒಳಗೆ ದಾರಿ ದಾರಿ ಗೊತ್ತಿಲ್ವಾ?
ಏ ಮಿಂಟು, ಅದಕ್ಕೆ ಇವತ್ತು ಸ್ಪೆಷಲ್.
ಬಾ,
ಆ ಆ
ಸಾಕು ಒಯ್ದು ಬಾರೇ.
ನನಗೆ
ಹಾಂ ಎಂತ ನೋಡುದಾ? ಹುಲ್ಲು ಬೇಕಾ?
ಚುಳ್ಳಿ.
ಇವಾಗ ಸ್ವಲ್ಪ ಹುಲ್ಲು ಹಾಕ್ತೇನೆ.
ಇಲ್ಲಿ ನೋಡಿ ಜೂಲಿ.
ಇವಾಗ ದನಕ್ಕೆ ಮತ್ತು ಈ ಕರುವಿಗೆ ಈ ಹುಲ್ಲು ಹಾಕಿದೆ. ಸಣ್ಣ ಕರುವಿಗೆ ಇನ್ನು ಕಡಿದು ತರಬೇಕು, ಆಮೇಲೆ ಅದನ್ನು ಹಾಕುದು. ನೋಡಿ, ಇವಾಗ ಮಸಾಲೆ ಚೆನ್ನಾಗಿ ಕುದೀತಾ ಇದೆ. ಇನ್ನು ನಾನು ಬೇಯಿಸಿದಂಥ ಕಡುಬನ್ನು ತಂದು ಹಾಕ್ತೇನೆ. ಬೇಯಿಸಿದಂಥ ಸಣ್ಣ ಕಡುಬನ್ನು ತಂದೆ. ಇವಾಗ ನಾನು ಮಸಾಲಕ್ಕೆ ಹಾಕ್ತೇನೆ. ನೋಡಿ, ಇವಾಗ ಸಣ್ಣ ಕಡುಬನ್ನೆಲ್ಲ ಹಾಕಿ ಆಯಿತು. ಹಾಗೆ ಇನ್ನು ಒಂದು ಕುದಿ ಬಂದರೆ ಸಾಕು, ಮತ್ತು ನಾನು ಗ್ಯಾಸ್ ಆಫ್ ಮಾಡ್ತೇನೆ. ನೋಡಿ, ಇವಾಗ ಇದಕ್ಕೆ ಚೆನ್ನಾಗಿ ಕುದಿ ಬಂತು. ಇನ್ನು ಸಾಕು, ಗ್ಯಾಸ್ ಆಫ್ ಮಾಡ್ತೇನೆ. ಇವತ್ತಿನ ಬಸಳೆ ಪುಂಡಿ ಇವಾಗ ರೆಡಿ ಆಯಿತು. ಇನ್ನು ದನಕ್ಕೆ ಒಂದು ಹುಲ್ಲಾಗಬೇಕು, ಬೇಗನೆ ಹೋಗಿ ಹುಲ್ಲು ಕಟ್ ಮಾಡಿ ತರ್ತೇನೆ.
ಹಾಂ ನೋಡಿ ಬಂದ್ಲು, ಹೋಗುವ ಓ ಸೊಯ್ರಿ ಏ ಹ್ಞೂ <laughs> ನೋಡಿ ಅಮ್ಮ ಹುಲ್ಲು ಕ ಹುಲ್ಲು ಕಟ್ ಮಾಡ್ತಾ ಇದ್ದಾರೆ. ಅದಷ್ಟು ಉದ್ದ ಹೋಗಿದೆ ಒಮ್ಮೆ. <laughs> ನೋಡಿ ಜೂಲಿ ಹೋಯ್ತು.
ಎಂತದನ? ಓ ನೋಡಿ, ಹೀಗೆ ಮಾಡಿದರೆ ಖುಷಿ ಆಗ್ತದೆ.
ಹುಲ್ಲು ತಂದು ಹಾಕಿ ಆಯಿತು. ಕಟ್ ಮಾಡಲಿಕ್ಕೆ ಇವಾಗ ಕರೆಂಟ್ ಇಲ್ಲ. ಎಲ್ಲ ನಾನು ರೆಡಿ ಮಾಡಿದೆ, ಅಷ್ಟೊತ್ತಿಗೆ ಕರೆಂಟ್ ಇಲ್ಲ ಅದು ಗೊತ್ತಾಯಿತು. ಆವಾಗ ಹೋಗಿತ್ತು, ಬಂದಿದೆ ಅಂತ ಅಂದ್ಕೊಂಡು ಇನ್ನೂ ಬರಲಿಲ್ಲ. ಹಾಗೆ ಇವತ್ತಿನ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೇನೆ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಅದೇ ರೀತಿ ಸಪೋರ್ಟ್ ಮಾಡಿ. ಇನ್ನೊಂದು ವಿಡಿಯೋದೊಂದಿಗೆ ನಾಳೆ ಸಿಗ್ತೀನಿ. ಅಲ್ಲಿ ತನಕ ಬಾಯ್.